ನಮಸ್ಕಾರ ಸ್ನೇಹಿತರೆ, 2026ನೇ ವರ್ಷ ಮಕರ ರಾಶಿಯವರಿಗೆ ಸಾಮಾನ್ಯ ವರ್ಷವಲ್ಲ. ಇದು ಕರ್ಮದ ಫಲ ನೀಡುವ ವರ್ಷ, ಶ್ರಮಕ್ಕೆ ನ್ಯಾಯ ಸಿಗುವ ಕಾಲ ಮತ್ತು ಶನಿಯ ಶಾಶ್ವತ ಆಶೀರ್ವಾದದಿಂದ ಜೀವನದ ದಿಕ್ಕು ಬದಲಾಗುವ ಸಂಧಿಕಾಲ. ಮಕರ ರಾಶಿಯ ಅಧಿಪತಿ ಶನಿ ನಿಮ್ಮ ಶ್ರಮ, ಶಿಸ್ತು ಮತ್ತು ಧೈರ್ಯವನ್ನು ಪರೀಕ್ಷಿಸಿ ಕೊನೆಯಲ್ಲಿ ಅದಕ್ಕೆ ತಕ್ಕ ಪ್ರತಿಫಲ ನೀಡುವ ಗ್ರಹ. ಈ ವರ್ಷ ಅದೃಷ್ಟಕ್ಕಿಂತ ನಿಮ್ಮ ಪ್ರಯತ್ನವೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ತಾತ್ಕಾಲಿಕ ಲಾಭಕ್ಕಿಂತ ದೀರ್ಘಕಾಲಿಕ ಸ್ಥಿರತೆ ಮುಖ್ಯವಾಗುತ್ತದೆ. 2026 ಮಕರ ರಾಶಿಯವರಿಗೆ ಜೀವನದ ಅನೇಕ ಕ್ಷೇತ್ರಗಳಲ್ಲಿ ನಿಧಾನ ಆದರೂ ಶಾಶ್ವತ ಯಶಸ್ಸು ತರುವ ವರ್ಷ. ನೀವು ಮಕರ ರಾಶಿಯವರಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇಂತಹ ಶನಿ ಕೃಪೆಯ ರಾಶಿ ಫಲಗಳನ್ನು ಪ್ರತಿದಿನ ಪಡೆಯಲು ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ನಲ್ಲಿ ಶನಿದೇವರ ಆಶೀರ್ವಾದ ಅಂತ ಕಮೆಂಟ್ ಮಾಡಿ. ನಿಮ್ಮ ವರ್ಷ ಶುಭವಾಗಲಿ. ಮೊದಲನೆಯದಾಗಿ 2026ರಲ್ಲಿ ಇವರ ಪ್ರಮುಖ ಗ್ರಹ ಸಂಚಾರಗಳ ಬಗ್ಗೆ ಹೇಳುವುದಾದರೆ, 2026ನೇ ವರ್ಷ ಮಕರ ರಾಶಿಯವರಿಗೆ ಗ್ರಹ ಸಂಚಾರದ ದೃಷ್ಟಿಯಿಂದ ಅತ್ಯಂತ ಮಹತ್ವದ ವರ್ಷವಾಗಿದ್ದು, ಜೀವನದ ಅನೇಕ ಕ್ಷೇತ್ರಗಳಲ್ಲಿ ಆಂತರಿಕ ಹಾಗೂ ಬಾಹ್ಯ ಬದಲಾವಣೆಗಳನ್ನು ತರುತ್ತದೆ. ಈ ವರ್ಷ ಶನಿ ಸಂಪೂರ್ಣ ಅವಧಿಯಲ್ಲೂ ಮೂರನೇ ಮನೆಯಲ್ಲಿ ಸಂಚರಿಸುವುದರಿಂದ ಮಕರ ರಾಶಿಯವರ ಜೀವನದಲ್ಲಿ ಆತ್ಮಶಕ್ತಿ, ಧೈರ್ಯ ಮತ್ತು ಸ್ವಾವಲಂಬನೆಯ ಹೊಸ ಅಧ್ಯಾಯ ಆರಂಭವಾಗುತ್ತದೆ. ಮೂರನೆಯ ಮನೆ ಶೌರ್ಯ, ಸಂವಹನ, ಪ್ರಯತ್ನ ಮತ್ತು ಸ್ವಂತ ನಿರ್ಧಾರಗಳ ಮನೆ ಆಗಿರುವುದರಿಂದ ಈ ವರ್ಷ ನೀವು ಇತರರ ಮೇಲೆ ಅವಲಂಬಿತರಾಗದೆ ನಿಮ್ಮದೇ ಶಕ್ತಿಯ ಮೇಲೆ ನಿಲ್ಲುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಜುಲೈ 27ರಿಂದ ಡಿಸೆಂಬರ್ 11ರವರೆಗೆ ಶನಿಯ ಹಿಮ್ಮುಖ ಚಲನೆ ನಡೆಯುವ ಕಾರಣ ಈ ಅವಧಿಯಲ್ಲಿ ಕೆಲವು ಕಾರ್ಯಗಳಲ್ಲಿ ವಿಳಂಬ, ನಿರ್ಧಾರಗಳಲ್ಲಿ ಗೊಂದಲ ಮತ್ತು ಮಾನಸಿಕ ಒತ್ತಡ ಕಾಣಿಸಿಕೊಳ್ಳಬಹುದು. ಆದರೆ ಇದನ್ನು ನಕಾರಾತ್ಮಕವಾಗಿ ನೋಡುವ ಅಗತ್ಯವಿಲ್ಲ, ಏಕೆಂದರೆ ಈ ಹಂತವು ನಿಮ್ಮ ಜೀವನದಲ್ಲಿ ಹಿಂದಿನ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಲು ಮತ್ತು ದೀರ್ಘಾವಧಿಯ ದೃಷ್ಟಿಕೋನವನ್ನು ಅಳವಡಿಸಿಕೊಳ್ಳಲು ಅವಕಾಶ ನೀಡುತ್ತದೆ. ಗುರುಗ್ರಹವು ಜನವರಿ 1ರಿಂದ ಜೂನ್ 2ರವರೆಗೆ ಆರನೇ ಮನೆಯಲ್ಲಿ ಸಂಚರಿಸುವುದರಿಂದ ಸಾಲ, ಸ್ಪರ್ಧೆ, ಆರೋಗ್ಯ ಮತ್ತು ಕೆಲಸದ ಹೊರೆ ಹೆಚ್ಚಾಗಬಹುದು. ಆದರೆ ಇದೇ ಸಮಯದಲ್ಲಿ ನಿಮ್ಮೊಳಗಿನ ಹೋರಾಟದ ಶಕ್ತಿ ಜಾಗೃತಗೊಳ್ಳುತ್ತದೆ. ಜೂನ್ 2ರ ನಂತರ ಗುರು ಏಳನೇ ಮನೆ ಪ್ರವೇಶಿಸುವುದರಿಂದ ಜೀವನದಲ್ಲಿ ಹೊಸ ಒಪ್ಪಂದಗಳು, ವ್ಯಾವಹಾರಿಕ ಪಾಲುದಾರಿಕೆಗಳು ಮತ್ತು ಸಂಬಂಧಗಳಲ್ಲಿ ಸ್ಥಿರತೆ ಕಾಣಿಸಿಕೊಳ್ಳುತ್ತದೆ. ರಾಹು ಬಹುತೇಕ ವರ್ಷ ಎರಡನೇ ಮನೆಯಲ್ಲಿ ಇರುವುದರಿಂದ ಮಾತು, ಹಣ ಮತ್ತು ಕುಟುಂಬ ಸಂಬಂಧಗಳಲ್ಲಿ ಎಚ್ಚರ ಅಗತ್ಯವಿರುತ್ತದೆ. ಡಿಸೆಂಬರ್ 5ರ ನಂತರ ರಾಹು ಲಗ್ನಕ್ಕೆ ಪ್ರವೇಶಿಸಿದಾಗ ನಿಮ್ಮ ವ್ಯಕ್ತಿತ್ವದಲ್ಲಿ ಆಕಸ್ಮಿಕ ಬದಲಾವಣೆಗಳು ಮತ್ತು ಆತ್ಮವಿಶ್ಲೇಷಣೆ ಹೆಚ್ಚಾಗುತ್ತದೆ. ಕೇತು ಎಂಟನೇ ಮನೆಯಲ್ಲಿ ಇರುವುದರಿಂದ ಆಧ್ಯಾತ್ಮಿಕ ಚಿಂತನೆ, ರಹಸ್ಯ ವಿಷಯಗಳು ಮತ್ತು ಆಂತರಿಕ ಶುದ್ಧೀಕರಣ ನಡೆಯುತ್ತದೆ. ಒಟ್ಟಾರೆ ಈ ಎಲ್ಲ ಸಂಚಾರಗಳ ಪರಿಣಾಮವಾಗಿ 2026 ಮಕರ ರಾಶಿಯವರಿಗೆ ನನ್ನ ಜೀವನದ ನಿಯಂತ್ರಣ ನನ್ನ ಕೈಯಲ್ಲಿದೆ ಎಂಬ ಭಾವನೆ ಬಲವಾಗುತ್ತದೆ. ಶನಿ ಮಕರ ರಾಶಿಯ ಅಧಿಪತಿ ಗ್ರಹವಾಗಿರುವುದರಿಂದ ಅವನು ನಿಮ್ಮ ಜೀವನದಲ್ಲಿ ಶಿಕ್ಷಕನಂತೆ ಕಾರ್ಯನಿರ್ವಹಿಸುತ್ತಾನೆ. 2026ರಲ್ಲಿ ಶನಿ ಮೂರನೇ ಮನೆಯಲ್ಲಿ ಇರುವುದರಿಂದ ಈ ವರ್ಷ ನಿಮಗೆ ಶನಿ ಕಲಿಸುವ ಪಾಠಗಳು ನೇರವಾಗಿ ನಿಮ್ಮ ಜೀವನದ ನೆಲೆಯನ್ನು ಬಲಪಡಿಸುವಂತಿರುತ್ತದೆ. ಶನಿ ಎಂದರೆ ಭಯ ಅಥವಾ ಕಷ್ಟ ಎನ್ನುವ ಭಾವನೆ ಹಲವರಲ್ಲಿ ಇರುತ್ತದೆ. ಆದರೆ ಮಕರ ರಾಶಿಯವರಿಗೆ ಶನಿ ಶತ್ರುವಲ್ಲ, ಆತ್ಮಗುರು. ಈ ವರ್ಷ ಶನಿ ನಿಮಗೆ ಮೊದಲು ಕಲಿಸುವ ಪಾಠ ಎಂದರೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಇತರರ ಸಹಾಯಕ್ಕಾಗಿ ಕಾಯುವ ಮನೋಭಾವದಿಂದ ಹೊರಬಂದು ನಿಮ್ಮದೇ ಪ್ರಯತ್ನದಿಂದ ಜೀವನವನ್ನು ಕಟ್ಟಿಕೊಳ್ಳುವಂತೆ ಶನಿ ಪ್ರೇರೇಪಿಸುತ್ತಾನೆ. ಮೂರನೇ ಮನೆಯಲ್ಲಿ ಶನಿಯ ಸ್ಥಾನಮಾನ, ಧೈರ್ಯ, ನಿರಂತರ ಪ್ರಯತ್ನ ಮತ್ತು ಸಂವಹನ ಕೌಶಲ್ಯಗಳನ್ನು ತೀವ್ರವಾಗಿ ಬಲಪಡಿಸುತ್ತದೆ. ನೀವು ಮಾತನಾಡುವ ಶೈಲಿ, ನಿರ್ಧಾರ ತೆಗೆದುಕೊಳ್ಳುವ ರೀತಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ಸಾಮರ್ಥ್ಯದಲ್ಲಿ ಸ್ಪಷ್ಟ ಬದಲಾವಣೆ ಕಾಣಿಸಿಕೊಳ್ಳುತ್ತದೆ. ಈ ವರ್ಷ ನೀವು ಹಿಂದೆ ಹಿಂಜರಿದ ಕೆಲಸಗಳನ್ನು ಧೈರ್ಯದಿಂದ ಕೈಗೆತ್ತಿಕೊಳ್ಳುವಿರಿ. ಶನಿ ನಿಮಗೆ ಸುಲಭದ ಮಾರ್ಗವನ್ನು ತೋರಿಸುವುದಿಲ್ಲ, ಆದರೆ ಶಾಶ್ವತ ಯಶಸ್ಸಿನ ದಾರಿಯನ್ನು ತೋರಿಸುತ್ತಾನೆ. ನೀವು ಹಾಕುವ ಪ್ರತಿಯೊಂದು ಪ್ರಯತ್ನವೂ ನಿಧಾನವಾಗಿ ಆದರೆ ದೃಢವಾಗಿ ಫಲ ನೀಡುತ್ತದೆ. ಶನಿ ಮತ್ತೊಂದು ಮುಖ್ಯ ಪಾಠ ಕಲಿಸುತ್ತಾನೆ, ಅದು ಸಹನೆ. ತಕ್ಷಣದ ಫಲಿತಾಂಶ ಸಿಗದಿದ್ದರೂ ಕೈ ಬಿಡದೆ ಮುಂದುವರಿಯುವ ಶಕ್ತಿ ನಿಮ್ಮೊಳಗೆ ಬೆಳೆಸುತ್ತಾನೆ. ಈ ಕಾರಣದಿಂದಾಗಿ 2026ರಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ಗಂಭೀರತೆ, ಪ್ರೌಢತೆ ಮತ್ತು ಆತ್ಮನಿಯಂತ್ರಣ ಹೆಚ್ಚಾಗುತ್ತದೆ. ನಿಮ್ಮ ಜೀವನಕ್ಕೆ ದಾರಿ ತೋರಿಸುವ ದೀಪವೇ ನಿಮ್ಮ ಸ್ವಂತ ಪರಿಶ್ರಮ. ಶನಿ ಹೇಳುವ ಪಾಠ ಒಂದೇ, ಶ್ರಮವಿಲ್ಲದೆ ವರವಿಲ್ಲ. ನಿಮ್ಮ ಕೈಯಲ್ಲಿರುವ ಕಾರ್ಯವೇ ನಿಮ್ಮ ಭಾಗ್ಯದ ಬರವಣಿಗೆ. ದೇವರನ್ನು ಹುಡುಕುವ ಮೊದಲು ನಿಮ್ಮ ಶಕ್ತಿಯನ್ನು ನಂಬಿ. ಈ ವರ್ಷ ನೀವು ಯಾರನ್ನು ದೋಷಾರೋಪಣೆ ಮಾಡದೆ ನಿಮ್ಮ ಹೊಣೆಗಾರಿಕೆಯನ್ನು ನೀವೇ ಸ್ವೀಕರಿಸುವ ಹಂತಕ್ಕೆ ಬರುತ್ತೀರಿ. ಇದುವೇ ಶನಿಯ ಆಶೀರ್ವಾದ. ಎರಡನೆಯದಾಗಿ ಇವರ ಆರ್ಥಿಕ ಪರಿಸ್ಥಿತಿಗಳ ಬಗ್ಗೆ ಹೇಳುವುದಾದರೆ, 2026ರಲ್ಲಿ ಮಕರ ರಾಶಿಯವರ ಆರ್ಥಿಕ ಸ್ಥಿತಿ ನಿಧಾನಗತಿಯಲ್ಲೇ ಸಾಗಿದರೂ ಭದ್ರ ಮತ್ತು ಸ್ಥಿರವಾದ ಬೆಳವಣಿಗೆಯನ್ನು ಕಾಣುತ್ತದೆ. ಮೂರನೇ ಮನೆಯಲ್ಲಿ ಶನಿಯ ಸಂಚಾರವು ಆದಾಯವನ್ನು ಹೆಚ್ಚಿಸಲು ಹೊಸ ಪ್ರಯತ್ನಗಳನ್ನು ಪ್ರೋತ್ಸಾಹಿಸುತ್ತದೆ. ಸಮಯವನ್ನು ಸರಿಯಾಗಿ ಬಳಸಿಕೊಂಡರೆ ಹೆಚ್ಚುವರಿ ಕೆಲಸದಿಂದ ಉತ್ತಮ ಸಂಗ್ರಹ ಸಾಧ್ಯ. ನಿಮ್ಮ ಪ್ರತಿಭೆಯನ್ನು ಹಣವಾಗಿ ಪರಿವರ್ತಿಸುವ ಸೂಕ್ತ ಸಮಯ ಇದು. ವರ್ಷದ ಮೊದಲಾರ್ಧದಲ್ಲಿ, ವಿಶೇಷವಾಗಿ ಜನವರಿಯಿಂದ ಜೂನ್ 2ರವರೆಗೆ ಗುರುವಿನ ಆರನೇ ಮನೆ ಸಂಚಾರವು ವೆಚ್ಚಗಳನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ಈ ಅವಧಿಯಲ್ಲಿ ಸಾಲ, EMI, ವೈದ್ಯಕೀಯ ಖರ್ಚುಗಳು ಅಥವಾ ಕುಟುಂಬದ ಜವಾಬ್ದಾರಿಗಳಿಗಾಗಿ ಹಣ ವ್ಯಯವಾಗಬಹುದು. ಆದ್ದರಿಂದ ಈ ಸಮಯದಲ್ಲಿ ಹಣಕಾಸಿನ ವಿಚಾರದಲ್ಲಿ ಅತಿಯಾದ ನಿರ್ಲಕ್ಷ್ಯ ತೋರದೆ ಸ್ಪಷ್ಟವಾದ ಬಜೆಟ್ ಯೋಜನೆಯನ್ನು ರೂಪಿಸುವುದು ಅತ್ಯಂತ ಅಗತ್ಯ. ಅನಗತ್ಯ ಖರ್ಚುಗಳನ್ನು ಕಡಿತಗೊಳಿಸುವುದು ಮತ್ತು ಹೊಸ ಸಾಲ ತೆಗೆದುಕೊಳ್ಳುವುದನ್ನು ಸಾಧ್ಯವಾದಷ್ಟು ತಪ್ಪಿಸುವುದು ಮಂಗಳಕರ. ಆದರೆ ಈ ಅವಧಿಯು ಸಂಪೂರ್ಣ ನಕಾರಾತ್ಮಕವಲ್ಲ. ಆರನೇ ಮನೆ ಶ್ರಮ ಮತ್ತು ಹೋರಾಟದ ಮನೆ ಆಗಿರುವುದರಿಂದ ನೀವು ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸಿ ಅವುಗಳನ್ನು ಪರಿಹರಿಸುವ ಶಕ್ತಿಯನ್ನು ಪಡೆಯುತ್ತೀರಿ. ವರ್ಷದ ಎರಡನೆಯ ಭಾಗದಲ್ಲಿ ಜೂನ್ ನಂತರ ಗುರು ಏಳನೇ ಮನೆ ಪ್ರವೇಶಿಸುವುದರಿಂದ ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ಪಷ್ಟ ಸುಧಾರಣೆ ಕಾಣಿಸಿಕೊಳ್ಳುತ್ತದೆ. ವ್ಯವಹಾರ ಮಾಡುವವರಿಗೆ ಹೊಸ ಒಪ್ಪಂದಗಳು, ಪಾಲುದಾರಿಕೆಗಳಿಂದ ಲಾಭ ಮತ್ತು ಕಾನೂನು ಸಂಬಂಧಿತ ವಿಚಾರಗಳಲ್ಲಿ ಜಯ ದೊರೆಯುತ್ತದೆ. ಉದ್ಯೋಗಸ್ಥರಿಗೆ ಹೆಚ್ಚುವರಿ ಆದಾಯದ ಮೂಲಗಳು ಕಾಣಿಸಿಕೊಳ್ಳಬಹುದು. 2026ರಲ್ಲಿ ಮಕರ ರಾಶಿಯವರಿಗೆ ಕೌಶಲ್ಯ ಆಧಾರಿತ ಕೆಲಸಗಳು ಬಹಳ ಲಾಭದಾಯಕವಾಗಿರುತ್ತವೆ. ಫ್ರೀಲಾನ್ಸಿಂಗ್, ಸೈಡ್ ಇನ್ಕಮ್, ಯೂಟ್ಯೂಬ್ ಅಥವಾ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಕೆಲಸ ಮಾಡುವವರು ನಿಧಾನವಾಗಿ ಆದರೆ ಖಚಿತ ಆದಾಯವನ್ನು ನಿರ್ಮಿಸಿಕೊಳ್ಳಬಹುದು. ಶನಿ ಈ ವರ್ಷ ತಕ್ಷಣದ ಶ್ರೀಮಂತಿಕೆಯನ್ನು ಕೊಡದೇ ಇರಬಹುದು, ಆದರೆ ದೀರ್ಘಾವಧಿಯಲ್ಲಿ ಆರ್ಥಿಕ ಭದ್ರತೆ ಮತ್ತು ಸ್ಥಿರತೆಯನ್ನು ಖಂಡಿತವಾಗಿ ಒದಗಿಸುತ್ತಾನೆ. ನಿಧಾನ ಆದರೆ ಶಾಶ್ವತ ಐಶ್ವರ್ಯ. ಮೂರನೆಯದಾಗಿ ಇವರ ವೃತ್ತಿ ಜೀವನದ ಬಗ್ಗೆ ಹೇಳುವುದಾದರೆ, 2026ರಲ್ಲಿ ಮಕರ ರಾಶಿಯವರ ವೃತ್ತಿ ಜೀವನದಲ್ಲಿ ಶ್ರಮ ಮತ್ತು ಶಿಸ್ತಿಗೆ ಮಹತ್ವದ ಸ್ಥಾನ ದೊರೆಯುತ್ತದೆ. ಈ ವರ್ಷ ನಿಮ್ಮ ವೃತ್ತಿ ಯಶಸ್ಸು ನಿಮ್ಮ ಶ್ರಮದ ಮಟ್ಟಕ್ಕೆ ನೇರವಾಗಿ ಸಂಬಂಧಿಸಿದೆ. ನೀವು ಹಾಕುವ ಪ್ರತಿಯೊಂದು ಪ್ರಯತ್ನವು ನಿಮ್ಮ ಪ್ರಗತಿಯನ್ನು ನಿರ್ಧರಿಸುತ್ತದೆ. ಉದ್ಯೋಗಸ್ಥರಿಗೆ ಈ ವರ್ಷ ಕೆಲಸದ ಹೊರೆ ಹೆಚ್ಚಾಗುವ ಸಾಧ್ಯತೆ ಇದೆ. ಮೇಲಧಿಕಾರಿಗಳ ನಿರೀಕ್ಷೆಗಳು ಹೆಚ್ಚಾಗುತ್ತವೆ ಮತ್ತು ಕೆಲವೊಮ್ಮೆ ನಿಮ್ಮ ಪ್ರಯತ್ನಗಳಿಗೆ ತಕ್ಷಣದ ಮೆಚ್ಚುಗೆ ಸಿಗದಂತೆಯೂ ಕಾಣಬಹುದು. ಇದರಿಂದ ಮಾನಸಿಕ ಒತ್ತಡ ಉಂಟಾಗಬಹುದು, ಆದರೆ ಇದನ್ನು ತಾತ್ಕಾಲಿಕ ಹಂತವೆಂದು ಅರ್ಥ ಮಾಡಿಕೊಳ್ಳಬೇಕು. ಶನಿ ಮೂರನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಪರಿಶ್ರಮವನ್ನು ಯಾರೂ ಗಮನಿಸದಂತೆ ಕಂಡರೂ ಅದು ಒಳಗಿನಿಂದ ನಿಮ್ಮ ಸ್ಥಾನಮಾನವನ್ನು ಬಲಪಡಿಸುತ್ತಿರುತ್ತದೆ. ವರ್ಷದ ಕೊನೆಯಲ್ಲಿ, ವಿಶೇಷವಾಗಿ ಡಿಸೆಂಬರ್ ನಂತರ ನಿಮ್ಮ ಕೆಲಸಕ್ಕೆ ಗೌರವ, ಸ್ಥಾನಮಾನ ಏರಿಕೆ ಮತ್ತು ಉದ್ಯೋಗ ಭದ್ರತೆ ದೊರೆಯುವ ಸಾಧ್ಯತೆ ಹೆಚ್ಚು. ಉದ್ಯೋಗ ಬದಲಾವಣೆ ಮಾಡಲು ಯೋಚಿಸುವವರು ಜುಲೈಯಿಂದ ಸೆಪ್ಟೆಂಬರ್ ಅವಧಿಯಲ್ಲಿ ಎಚ್ಚರ ವಹಿಸಬೇಕು, ಏಕೆಂದರೆ ಈ ಸಮಯದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ಗೊಂದಲಕ್ಕೆ ಕಾರಣವಾಗಬಹುದು. ಡಿಸೆಂಬರ್ ನಂತರ ಹೊಸ ಅವಕಾಶಗಳು ಹೆಚ್ಚು ಅನುಕೂಲಕರವಾಗಿರುತ್ತದೆ. ವ್ಯವಹಾರಸ್ಥರಿಗೆ ಈ ವರ್ಷ ಉತ್ತರಾರ್ಧ ಅತ್ಯಂತ ಲಾಭದಾಯಕವಾಗಿರುತ್ತದೆ. ಜೂನ್ ನಂತರ ಪಾಲುದಾರಿಕೆ ಒಪ್ಪಂದಗಳು ಲಾಭದಾಯಕ ದಿಕ್ಕಿನಲ್ಲಿ ಸಾಗುತ್ತವೆ. ಪಾರ್ಟ್ನರ್ಶಿಪ್ ಮತ್ತು ನೆಟ್ವರ್ಕಿಂಗ್ ಕಾರ್ಯಗಳು ಫಲಪ್ರದವಾಗುತ್ತವೆ. ಸಾರ್ವಜನಿಕ ಸಂಪರ್ಕಗಳು ಜೂನ್ ಬಳಿಕ ಸ್ಪಷ್ಟ ಫಲ ನೀಡಲು ಆರಂಭಿಸುತ್ತವೆ. ಶನಿ ನಿಮ್ಮನ್ನು ಶೀಘ್ರ ಯಶಸ್ಸಿನಿಂದ ದೂರವಿಟ್ಟು ದೀರ್ಘಾವಧಿಯ ಸ್ಥಿರ ವ್ಯವಹಾರವನ್ನು ಕಟ್ಟಿಕೊಳ್ಳುವಂತೆ ಪ್ರೇರೇಪಿಸುತ್ತಾನೆ. ಈ ವರ್ಷ ನೀವು ಕಲಿಯುವ ಶ್ರಮ ಮತ್ತು ತಾಳ್ಮೆಯ ಪಾಠಗಳು ಮುಂದಿನ ಹಲವು ವರ್ಷಗಳ ಯಶಸ್ಸಿಗೆ ಬುನಾದಿಯಾಗುತ್ತವೆ. ನಾಲ್ಕನೆಯದಾಗಿ ಇವರ ವೈವಾಹಿಕ ಜೀವನದ ಬಗ್ಗೆ ಹೇಳುವುದಾದರೆ, 2026ನೇ ವರ್ಷ ಮಕರ ರಾಶಿಯವರ ವೈವಾಹಿಕ ಜೀವನಕ್ಕೆ ಒಟ್ಟಾರೆ ಸ್ಥಿರತೆ ಮತ್ತು ಸಮತೋಲನವನ್ನು ತರುತ್ತದೆ. ಈ ವರ್ಷ ದೊಡ್ಡ ಕಲಹಗಳು ಅಥವಾ ವಿಚ್ಛೇದನದಂತಹ ತೀವ್ರ ಸಮಸ್ಯೆಗಳು ಕಾಣಿಸಿಕೊಳ್ಳುವ ಸಾಧ್ಯತೆ ಕಡಿಮೆ. ಆದರೆ ಶನಿ ಮತ್ತು ರಾಹುಕೇತು ಪ್ರಭಾವದಿಂದ ವೈವಾಹಿಕ ಜೀವನವು ಸಂಪೂರ್ಣವಾಗಿ ಸುಗಮವಾಗಿರುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ.
ಈ ವರ್ಷ ವೈವಾಹಿಕ ಜೀವನದಲ್ಲಿ ಮುಖ್ಯವಾಗಿ ತಾಳ್ಮೆ ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಅತ್ಯಂತ ಅಗತ್ಯವಾಗುತ್ತದೆ. ವರ್ಷದ ಆರಂಭದಲ್ಲಿ ವೈವಾಹಿಕ ಜೀವನದಲ್ಲಿ ವಿಶೇಷ ಬದಲಾವಣೆಗಳು ಕಾಣಿಸಿಕೊಳ್ಳುವುದಿಲ್ಲ. ದಿನನಿತ್ಯದ ಜವಾಬ್ದಾರಿಗಳು, ಕೆಲಸದ ಒತ್ತಡ ಮತ್ತು ಕುಟುಂಬದ ವಿಚಾರಗಳಿಂದಾಗಿ ಸಂಗಾತಿಗೆ ನೀಡಬೇಕಾದ ಸಮಯ ಕಡಿಮೆಯಾಗುವ ಸಾಧ್ಯತೆ ಇದೆ. ಇದರಿಂದ ಸಣ್ಣ ಪುಟ್ಟ ಅಸಮಾಧಾನಗಳು ಉಂಟಾಗಬಹುದು. ಆದರೆ ಮಾರ್ಚ್ ನಂತರ ಪರಿಸ್ಥಿತಿಗಳು ನಿಧಾನವಾಗಿ ಸುಧಾರಿಸುತ್ತವೆ. ಸಂಗಾತಿಯಿಂದ ಮಾನಸಿಕ ಬೆಂಬಲ, ಪ್ರೋತ್ಸಾಹ ಮತ್ತು ಸಹಕಾರ ದೊರೆಯುತ್ತದೆ. ನಿಮ್ಮ ಜೀವನದ ಪ್ರಮುಖ ನಿರ್ಧಾರಗಳಲ್ಲಿ ಸಂಗಾತಿಯ ಸಲಹೆ ನಿಮಗೆ ಬಹಳ ಸಹಾಯಕವಾಗಿರುತ್ತದೆ. ಈ ವರ್ಷ ಸಂಗಾತಿಯ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸುವುದು ಅಗತ್ಯ. ಅತಿಯಾದ ಕೆಲಸ, ಒತ್ತಡ ಅಥವಾ ನಿರ್ಲಕ್ಷ್ಯದಿಂದಾಗಿ ಅವರಿಗೆ ಸಣ್ಣ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಈ ಸಮಯದಲ್ಲಿ ನಿಮ್ಮ ಬೆಂಬಲ ಮತ್ತು ಕಾಳಜಿ ವೈವಾಹಿಕ ಬಂಧನವನ್ನು ಇನ್ನಷ್ಟು ಗಟ್ಟಿಯಾಗಿಸುತ್ತದೆ. ಮಕ್ಕಳ ವಿಷಯದಲ್ಲಿ ಸಂತೋಷದ ಸೂಚನೆಗಳಿವೆ. ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಉತ್ತಮ ಸಾಧನೆ ಮಾಡುತ್ತಾರೆ ಮತ್ತು ಅವರ ಯಶಸ್ಸು ನಿಮ್ಮ ಹೆಮ್ಮೆಗೆ ಕಾರಣವಾಗುತ್ತದೆ. ಒಟ್ಟಾರೆ 2026ರಲ್ಲಿ ವೈವಾಹಿಕ ಜೀವನದಲ್ಲಿ ಪ್ರೀತಿ ಮತ್ತು ಭಾವನೆಗಿಂತ ಹೆಚ್ಚಾಗಿ ಜವಾಬ್ದಾರಿ ಮತ್ತು ಸಹಕಾರ ಮುಖ್ಯವಾಗುತ್ತದೆ. ನೀವು ಸಂಗಾತಿಗೆ ಸಮಯ ನೀಡಿದಷ್ಟು, ಅವರ ಮಾತನ್ನು ಶಾಂತವಾಗಿ ಕೇಳಿದಷ್ಟು ಈ ವರ್ಷ ನಿಮ್ಮ ವೈವಾಹಿಕ ಜೀವನವು ಭದ್ರವಾದ ನೆಲೆಯ ಮೇಲೆ ನಿಲ್ಲುತ್ತದೆ. ಐದನೆಯದಾಗಿ ಇವರ ಪ್ರೇಮ ಜೀವನದ ಬಗ್ಗೆ ಹೇಳುವುದಾದರೆ, ಮಕರ ರಾಶಿಯವರಿಗೆ 2026ನೇ ವರ್ಷ ಪ್ರೇಮ ಜೀವನದಲ್ಲಿ ಭಾವನಾತ್ಮಕ ಪರಿಪಕ್ವತೆಯ ಹೆಜ್ಜೆ ಇಡುತ್ತಾರೆ. ರಾಹು ಮತ್ತು ಕೇತುಗಳ ಪ್ರಭಾವದಿಂದಾಗಿ ಈ ವರ್ಷ ಮಾತುಗಳು ಮತ್ತು ಭಾವನೆಗಳ ನಡುವೆ ಸಮತೋಲನ ಕಾಯ್ದುಕೊಳ್ಳುವುದು ಅತ್ಯಂತ ಮುಖ್ಯ. ಸಣ್ಣ ಮಾತುಗಳು ದೊಡ್ಡ ಅರ್ಥ ಪಡೆದು ತಪ್ಪು ಅರ್ಥೈಸಿಕೆಗಳಿಗೆ ಕಾರಣವಾಗುವ ಸಾಧ್ಯತೆ ಇದೆ. ಆದ್ದರಿಂದ ಪ್ರೇಮ ಸಂಬಂಧಗಳಲ್ಲಿ ತಾಳ್ಮೆ ಮತ್ತು ಸ್ಪಷ್ಟ ಸಂವಹನ ಅತ್ಯಗತ್ಯ. ವರ್ಷದ ಮೊದಲ ಭಾಗದಲ್ಲಿ ಪ್ರೇಮ ಸಂಬಂಧಗಳು ಸ್ವಲ್ಪ ಗೊಂದಲಭರಿತವಾಗಿರಬಹುದು. ಕೆಲಸದ ಒತ್ತಡ, ಕುಟುಂಬದ ಜವಾಬ್ದಾರಿಗಳು ಮತ್ತು ವೈಯಕ್ತಿಕ ಗುರಿಗಳ ಕಾರಣದಿಂದಾಗಿ ಪ್ರೇಮ ಜೀವನಕ್ಕೆ ನೀವು ಕಡಿಮೆ ಸಮಯ ನೀಡಬಹುದು. ಇದರಿಂದ ಸಂಗಾತಿಗೆ ನಿರ್ಲಕ್ಷ್ಯವಾಗಿದೆ ಎಂಬ ಭಾವನೆ ಉಂಟಾಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಅಹಂಕಾರ ಅಥವಾ ಈಗೋ ಸಮಸ್ಯೆಗಳನ್ನು ಬಿಟ್ಟು ಮನದ ಮಾತನ್ನು ಶಾಂತವಾಗಿ ಹಂಚಿಕೊಳ್ಳುವುದು ಬಹಳ ಮುಖ್ಯ. ಡಿಸೆಂಬರ್ ನಂತರ ರಾಹು ಲಗ್ನಕ್ಕೆ ಪ್ರವೇಶ ಮತ್ತು ಕೇತು ಏಳನೇ ಮನೆ ಪ್ರವೇಶಿಸಿದಾಗ ಪ್ರೇಮ ಸಂಬಂಧಗಳಲ್ಲಿ ಗಂಭೀರ ಆತ್ಮ ಪರಿಶೀಲನೆ ನಡೆಯುತ್ತದೆ. ಯಾವ ಸಂಬಂಧಗಳು ನಿಮ್ಮ ಜೀವನಕ್ಕೆ ಶಾಂತಿ ಮತ್ತು ಸ್ಥಿರತೆಯನ್ನು ತರುತ್ತವೆ, ಯಾವ ಸಂಬಂಧಗಳು ಕೇವಲ ಗೊಂದಲ ಮತ್ತು ಒತ್ತಡವನ್ನು ಮಾತ್ರ ನೀಡುತ್ತವೆ ಎಂಬುದು ಸ್ಪಷ್ಟವಾಗುತ್ತದೆ. ಈ ಹಂತದಲ್ಲಿ ನಿಜವಾದ ಪ್ರೀತಿ ಹೊಂದಿರುವ ಸಂಬಂಧಗಳು ಉಳಿಯುತ್ತವೆ. ಅಸ್ಥಿರ ಮತ್ತು ಅಪ್ರಾಮಾಣಿಕ ಸಂಬಂಧಗಳು ಸ್ವತಃ ದೂರವಾಗುತ್ತವೆ. ಒಟ್ಟಾರೆ 2026ರಲ್ಲಿ ಪ್ರೇಮ ಜೀವನವು ಪ್ರಮಾಣಕ್ಕಿಂತ ಗುಣಮಟ್ಟವನ್ನು ಒತ್ತಿ ಹೇಳುತ್ತದೆ. ಆಕರ್ಷಣೆಗಿಂತ ಭಾವನಾತ್ಮಕ ಸಂಪರ್ಕ, ಮಾತಿಗಿಂತ ಅರ್ಥ ಮಾಡಿಕೊಳ್ಳುವಿಕೆ ಮತ್ತು ತಾತ್ಕಾಲಿಕ ಸಂತೋಷಕ್ಕಿಂತ ದೀರ್ಘಕಾಲಿಕ ಸ್ಥಿರತೆಯೇ ಈ ವರ್ಷದ ಪಾಠವಾಗಿರುತ್ತದೆ. ಆರನೆಯದಾಗಿ ಇವರ ಶಿಕ್ಷಣದ ಬಗ್ಗೆ ಹೇಳುವುದಾದರೆ, 2026ನೇ ವರ್ಷ ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ಶಿಸ್ತು, ಪರಿಶ್ರಮ ಮತ್ತು ಆತ್ಮವಿಶ್ವಾಸದ ವರ್ಷವಾಗಿರುತ್ತದೆ. ಶನಿ ಮೂರನೇ ಮನೆಯಲ್ಲಿ ಇರುವುದರಿಂದ ಅಧ್ಯಯನದಲ್ಲಿ ನಿರಂತರ ಪ್ರಯತ್ನ ಮಾಡುವ ಶಕ್ತಿ ಹೆಚ್ಚಾಗುತ್ತದೆ. ಈ ವರ್ಷ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳು ಹೆಚ್ಚಿನ ಶ್ರಮ ಹಾಕಬೇಕಾಗುತ್ತದೆ. ವಿಶೇಷವಾಗಿ ವರ್ಷದ ಮಧ್ಯದಲ್ಲಿ ಶನಿಯ ಹಿಮ್ಮುಖ ಅವಧಿಯಲ್ಲಿ ಗಮನ ಚದುರುವುದು, ಒತ್ತಡ ಮತ್ತು ಆತಂಕ ಹೆಚ್ಚಾಗಬಹುದು. ಆದರೆ ಈ ಹಂತದಲ್ಲಿ ಕೈಬಿಡದೆ ಮುಂದುವರಿದರೆ ಅದೇ ಶ್ರಮ ಭವಿಷ್ಯದಲ್ಲಿ ದೊಡ್ಡ ಯಶಸ್ಸಿಗೆ ಕಾರಣವಾಗುತ್ತದೆ. ಶನಿ ತಕ್ಷಣದ ಫಲ ನೀಡುವುದಿಲ್ಲ, ಆದರೆ ನೀವು ಕಲಿತ ಪಾಠಗಳು ಮತ್ತು ಶಿಸ್ತು ನಿಮ್ಮ ಜೀವನ ಪೂರ್ತಿ ಉಪಯೋಗವಾಗುತ್ತವೆ. ಜೂನ್ ನಂತರ ಗುರುವಿನ ಏಳನೇ ಮನೆ ಪ್ರವೇಶದಿಂದಾಗಿ ಗುರುಗಳು, ಮಾರ್ಗದರ್ಶಕರು ಮತ್ತು ಶಿಕ್ಷಕರಿಂದ ಉತ್ತಮ ಬೆಂಬಲ ದೊರೆಯುತ್ತದೆ. ಉನ್ನತ ಶಿಕ್ಷಣ, ವೃತ್ತಿಪರ ಕೋರ್ಸುಗಳು ಮತ್ತು ಕೌಶಲ್ಯ ಅಭಿವೃದ್ಧಿಗೆ ಇದು ಉತ್ತಮ ಕಾಲ. ಈ ವರ್ಷ ಕಲಿತ ಕೌಶಲ್ಯಗಳು ಮುಂದಿನ ವರ್ಷಗಳಲ್ಲಿ ಫಲ ನೀಡುತ್ತವೆ. ತರಬೇತಿ ಮತ್ತು ಫೀಲ್ಡ್ ಅನುಭವ ಭವಿಷ್ಯದ ಉದ್ಯೋಗಕ್ಕೆ ಕೀಲಿಕೈಯಾಗುತ್ತದೆ. ಸಿದ್ಧಾಂತಕ್ಕಿಂತ ಅನುಭವಕ್ಕೆ ಮೌಲ್ಯ ಹೆಚ್ಚಾಗುವ ಕಾಲ ಇದು. ಒಟ್ಟಾರೆ 2026ರಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಶ್ರಮವೇ ಯಶಸ್ಸಿನ ಕೀಲಿ ಎಂಬ ತತ್ವ ಸ್ಪಷ್ಟವಾಗಿ ಅನುಭವಕ್ಕೆ ಬರುತ್ತದೆ. ಏಳನೆಯದಾಗಿ ಇವರ ಆರೋಗ್ಯದ ಪರಿಸ್ಥಿತಿಗಳ ಬಗ್ಗೆ ಹೇಳುವುದಾದರೆ, 2026ರಲ್ಲಿ ಮಕರ ರಾಶಿಯವರಿಗೆ ಆರೋಗ್ಯದ ವಿಷಯದಲ್ಲಿ ಶಿಸ್ತು ಮತ್ತು ಮಾನಸಿಕ ಸಮತೋಲನ ಅತ್ಯಂತ ಅಗತ್ಯವಾಗಿರುತ್ತದೆ. ಶನಿ ಮೂರನೇ ಮನೆಯಲ್ಲಿ ಇರುವುದರಿಂದ ದೈಹಿಕ ಶಕ್ತಿ ಸ್ಥಿರವಾಗಿರುತ್ತದೆ. ಆದರೆ ಜುಲೈ 27ರಿಂದ ಡಿಸೆಂಬರ್ 11ರವರೆಗೆ ಶನಿಯ ಹಿಮ್ಮುಖ ಅವಧಿಯಲ್ಲಿ ಆಯಾಸ, ದಣಿವು ಮತ್ತು ಮಾನಸಿಕ ಒತ್ತಡ ಹೆಚ್ಚಾಗುವ ಸಾಧ್ಯತೆ ಇದೆ. ಅತಿಯಾದ ಕೆಲಸ, ನಿದ್ರೆಯ ಕೊರತೆ ಮತ್ತು ಅಸಮತೋಲಿತ ಆಹಾರದಿಂದಾಗಿ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಆರನೆಯ ಮನೆಯಲ್ಲಿ ಗುರುವಿನ ಸಂಚಾರವು ಹಳೆಯ ಕಾಯಿಲೆಗಳು ಅಥವಾ ಜೀವನ ಶೈಲಿ ಸಂಬಂಧಿತ ಸಮಸ್ಯೆಗಳನ್ನು ಸರಿಪಡಿಸಿಕೊಳ್ಳಲು ಸೂಚಿಸುತ್ತದೆ. ಈ ಸಮಯದಲ್ಲಿ ನಿಯಮಿತ ವ್ಯಾಯಾಮ, ಯೋಗ, ಪ್ರಾಣಾಯಾಮ ಮತ್ತು ಧ್ಯಾನ ಬಹಳ ಸಹಾಯಕವಾಗಿರುತ್ತದೆ. ವರ್ಷದ ಕೊನೆಯಲ್ಲಿ ರಾಹು ಲಗ್ನಕ್ಕೆ ಪ್ರವೇಶಿಸುವುದರಿಂದ ಅತಿಯಾದ ಚಿಂತನೆ, ಆತಂಕ ಮತ್ತು ಅಸ್ಥಿರತೆ ಹೆಚ್ಚಾಗಬಹುದು. ಈ ಸಮಯದಲ್ಲಿ ಆತ್ಮವಿಶ್ವಾಸ ಕಾಪಾಡಿಕೊಳ್ಳುವುದು ಮತ್ತು ಮನಸ್ಸಿಗೆ ವಿಶ್ರಾಂತಿ ನೀಡುವುದು ಬಹಳ ಮುಖ್ಯ. ಒಟ್ಟಾರೆ 2026ರಲ್ಲಿ ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡಿದರೆ ಸಮಸ್ಯೆಗಳು ಹೆಚ್ಚಾಗಬಹುದು. ಆದರೆ ಶಿಸ್ತು ಜೀವನ ಶೈಲಿಯನ್ನು ಅಳವಡಿಸಿಕೊಂಡರೆ ಆರೋಗ್ಯವನ್ನು ಸುಲಭವಾಗಿ ಕಾಪಾಡಿಕೊಳ್ಳಬಹುದು. ಶನಿಯ ಕೃಪೆಗೆ ಮಕರ ರಾಶಿಯವರು ಮಾಡಿಕೊಳ್ಳಬೇಕಾದ ಕೆಲವೊಂದು ಪರಿಹಾರಗಳು. 2026ರಲ್ಲಿ ಶನಿ ಕೃಪೆ ಪಡೆಯಲು ನಿಯಮಿತ ಉಪಾಯಗಳನ್ನು ಅನುಸರಿಸುವುದು ಮಕರ ರಾಶಿಯವರಿಗೆ ಬಹಳ ಲಾಭದಾಯಕ. ಪ್ರತಿ ಶನಿವಾರ ಕಪ್ಪು ಎಳ್ಳಿನ ದೀಪ ಹಚ್ಚುವುದು, ಓಂ ಶಂ ಶನೈಶ್ವರಾಯ ನಮಃ ಎಂಬ ಶನಿ ಮಂತ್ರವನ್ನು 108 ಬಾರಿ ಜಪಿಸುವುದು ಮಾನಸಿಕ ಶಾಂತಿ ಮತ್ತು ಸ್ಥಿರತೆಯನ್ನು ನೀಡುತ್ತದೆ. ಕಪ್ಪು ಬಟ್ಟೆ, ಕಬ್ಬಿಣ ಮತ್ತು ಎಳ್ಳಿನ ದಾನ ಮಾಡುವುದರಿಂದ ಶನಿ ದೋಷಗಳು ಕಡಿಮೆಯಾಗುತ್ತವೆ. ಒಟ್ಟಾರೆ 2026 ಮಕರ ರಾಶಿಯವರಿಗೆ ಜೀವನದ ಮಹತ್ವದ ಸಂದೇಶವನ್ನು ನೀಡುತ್ತದೆ. ಈ ವರ್ಷ ಶನಿ ಶಿಕ್ಷಕನಲ್ಲ, ರಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಾನೆ. ನೀವು ಹಿಂದೆ ತಳ್ಳಿ ಹಾಕಿದ ಕನಸುಗಳಿಗೆ ಹೊಸ ಜೀವ ನೀಡುವ ಅವಕಾಶ ಈ ವರ್ಷ ಸಿಗುತ್ತದೆ. ಪ್ರಗತಿ ನಿಧಾನವಾಗಿದ್ದರೂ ದಾರಿ ಸ್ಥಿರವಾಗಿರುತ್ತದೆ. ಶ್ರಮ ಹೆಚ್ಚು ಇದ್ದರೂ ಅದರ ಫಲ ತಪ್ಪದೆ ನಿಮ್ಮ ಕೈ ಸೇರಲಿದೆ. 2026 ನಿಮ್ಮ ಜೀವನಕ್ಕೆ ಗಟ್ಟಿಯಾದ ನೆಲೆಯನ್ನು ನಿರ್ಮಿಸುವ ವರ್ಷವಾಗಿದೆ. ಮಕರ ರಾಶಿಗೆ ಶುಭ ತಿಂಗಳುಗಳು. 2026ರ ಮೊದಲ 3 ತಿಂಗಳು ಅಂದರೆ ಜನವರಿಯಿಂದ ಮಾರ್ಚ್ವರೆಗೆ ಮಕರ ರಾಶಿಯವರಿಗೆ ಶ್ರಮ ಮತ್ತು ಒತ್ತಡದ ಅವಧಿಯಾಗಿರುತ್ತದೆ. ಈ ಸಮಯದಲ್ಲಿ ಕೆಲಸದ ಹೊರೆ ಹೆಚ್ಚಾಗುತ್ತದೆ ಮತ್ತು ತಕ್ಷಣದ ಫಲಿತಾಂಶಗಳು ಕಡಿಮೆಯಾಗಬಹುದು. ಏಪ್ರಿಲ್ನಿಂದ ಜೂನ್ವರೆಗೆ ನಿಧಾನವಾಗಿ ಅವಕಾಶಗಳು ಕಾಣಿಸಿಕೊಳ್ಳಲು ಆರಂಭವಾಗುತ್ತವೆ. ಹೊಸ ಯೋಜನೆಗಳು, ಸಂಪರ್ಕಗಳು ಮತ್ತು ಭವಿಷ್ಯದ ದಾರಿಗಳು ಸ್ಪಷ್ಟವಾಗುತ್ತವೆ. ಜುಲೈಯಿಂದ ಸೆಪ್ಟೆಂಬರ್ವರೆಗೆ ಶನಿಯ ಹಿಮ್ಮುಖ ಚಲನೆಯ ಕಾರಣದಿಂದ ಪರೀಕ್ಷೆಯ ಕಾಲವಾಗಿರುತ್ತದೆ. ಈ ಅವಧಿಯಲ್ಲಿ ತಾಳ್ಮೆ ಮತ್ತು ಧೈರ್ಯ ಅತ್ಯಗತ್ಯ. ಅಕ್ಟೋಬರ್ನಿಂದ ಡಿಸೆಂಬರ್ವರೆಗೆ ಶನಿಯ ನೇರ ಚಲನೆಯೊಂದಿಗೆ ಶ್ರಮದ ಫಲ ದೊರೆಯಲು ಆರಂಭವಾಗುತ್ತದೆ. ಸ್ಥಗಿತಗೊಂಡ ಕೆಲಸಗಳು ಮುನ್ನಡೆ ಪಡೆಯುತ್ತವೆ ಮತ್ತು ಜೀವನದಲ್ಲಿ ಸ್ಪಷ್ಟತೆ ಬರುತ್ತದೆ. ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.